ಯಾವುದೇ ಇಂತಹ ಒಂದು ಘಟನೆ, ಕಾಲು ತೊಳೆದುಕೊಳ್ಳಪಡುವಂಥದ್ದು ಮತ್ತೆ ಸಾವು ನೋವಾಗುವಂಥದ್ದು ಎಲ್ಲಿಯೂ ಕೂಡ ಆಗಬಾರ್ದು. ಯು ಪಿ ಎ ಸ್ಪೀಕರ್ ಸತೀಶ್ ಮಹಾನ್ ಅವರು ಬಹುಶಃ ಇವತ್ತು ನಮ್ಮನ್ನು ಆಹ್ವಾನಿಸಿದ್ದಾರೆ. ನಮ್ಗೆ ನೇರವಾಗಿ ಏನು ಸಮಸ್ಯೆ ಇರುವುದಿಲ್ಲ. ಸ್ಪೀಕರ್ಗೆ ಸಂಬಂಧಪಟ್ಟ ಪಟ್ಟ ಪ್ರಶ್ನೆ ಮಾತ್ರ ಕೇಳಿ. ಹೌದು.
ಪ್ರಯಾಗ್ರಾಜ್ನಲ್ಲಿ ಕಾಲ್ತುಳಿತ ಉಂಟಾಗಿದೆ, ಸಾಕಷ್ಟು ಜನ ಸಾವು ನೋವು ಉಂಟಾಗಿದೆ.
ಹೌ- ಹೌದು ಹೌದು. ಬಹುಶಃ ಯಾವುದೇ ಇಂತಹ ಒಂದು ಘಟನೆ, ಕಾಲು ತೊಳೆದುಕೊಳ್ಳಪಡುವಂಥದ್ದು ಮತ್ತೆ ಸಾವು ನೋವಾಗುವಂಥದ್ದು ಎಲ್ಲಿಯೂ ಕೂಡ ಆಗಬಾರ್ದು. ಅದೆಲ್ಲರಿಗೂ ಕೂಡ ನೋವಿನ ಇವತ್ತು ವಿಚಾರ. ಬಹುಶಃ ಅದು ಹೇಗೆ ಆಯಿತು ಏನು ನಮ್ಗೇನ ವಿಷಯ ಇಲ್ಲಿ ಗೊತ್ತಿರೋದಿಲ್ಲ. ಅದಂತ ಆಗಬಾರ್ದಂತ ಹೇಳಿ ಎಲ್ಲ ನಮ್ಮ ಒಂದು ದೊಡ್ಡ ಮಟ್ಟಿನ ಒಂದು ಯಾವ ಹೇಳ್ತೀವಿ ಪ್ರಾರ್ಥನೆ, ಆಗ್ಬಾರ್ದು ಅಂತ ಹೇಳಿ.
ರಾಜ್ಯದಿಂದಲೂ ಸಾಕಷ್ಟು ಸಂಖ್ಯೆಯಲ್ಲಿ ಕುಂಭಮೇಳಕ್ಕೆ ಹೋಗಿದ್ರು, ಅದೇ ಮಾಹಿತಿ ಏನಾದ್ರು ಇದೆ ಸರ್ ರಾಜ್ಯದ?
ಇಲ್ಲ, ಅದು ನನಗೆ ಈಗ ನಾನು ಅದು ಮಾಹಿತಿ ನಾನು ತೆಗೋ ನಮ್ಮ ಸರ್ಕಾರದ ಸರ್ಕಾರದ ಮಾಹಿತಿ ಇರಬಹುದು ಏನಂತೇಳಿ. ಖಂಡಿತ ಸರ್ಕಾರ ಬಹುಶಃ ಕರ್ನಾಟಕದವರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ ಸರ್ಕಾರ ನೋಡಿಕೊಳ್ತಾ ಬಹುಶಃ ಖಂಡಿತವಾಗಿ ನನಗೆ ಇದೆ.
ಉತ್ತರ ಪ್ರದೇಶದ ಸರ್ಕಾರದ ಜೊತೆ ಏನಾದ್ರು ಮಾತುಕತೆ ಸಂಪರ್ಕ?
ಅದು ಗೊತ್ತಿಲ್ಲ, ಅದು ಈಗ ನೀವು ಹೇಳಿದ್ದೀರಿ, ಇದರ ಬಗ್ಗೆ ನಾನು ಕೇಳ್ತೇನೆ ವಿಜಯ ಸಂಬಂಧ. ನಾವು ವಿಸಿಟ್ ಮಾಡಿದ್ದೇವೆ. ನಮಗೆ ಅಲ್ಲಿ U P S speaker Satish Mahan ಅವರು ಬಹುಶಃ ಇವತ್ತು ನಮ್ಮನ್ನು ಆಹ್ವಾನಿಸಿದ್ದಾರೆ. ನಮಗೆ ನೇರವಾಗಿ ಏನು ಸಮಸ್ಯೆ ಇರುವುದಿಲ್ಲ. ಅಲ್ಲಿ ನೇರವಾಗಿ ಹೋಗುವಂಥದ್ದು ಪ್ರೋಟೋಕಾಲ್ ವ್ಯವಸ್ಥೆ ಅಲ್ಲಿ ಇದೆ. ನಾವು ಹೋಗುವಾಗ ಸರಿ ಇದೆ, ನಮ್ಗೆ ಹೇಳಿದೆ ಅಲ್ಲ, ನಮ್ದು ವಿ ಐ ಪಿಗಳಿಗೆ, ಗೌರ್ಮೆಂಟ್ ಅತಿಥಿಗಳಿಗೆ ಬೇರೆ ಒಂದು ವ್ಯವಸ್ಥೆ ಇದೆ. ಸೊ ಅಲ್ಲಿ ಅದು ಏನು ಸಮಸ್ಯೆ, ನನ್ನ ಜನಸಾಮಾನ್ಯಲ್ಲಿ ಏನಿದೆ ಯಾವುದೇ ನಮ್ಗದು ಗೊತ್ತಾಗ್ಲಿಲ್ಲ. ಆ ಇದರಲ್ಲಿ ಏನಿದು ಕೂಡ ಇಂಥ ಘಟನೆಯಲ್ಲಿ ಕೂಡ ಆಗಬಾರ್ದು ಅಂತ ಹೇಳಿ ನಾನು ಬಯಸ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.